ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ನಾನಿವತ್ತು ಚೆಲ್ಲಾಟ ಮೂವಿದು ಗಣೇಶ್ ಸರ್ ನಟಿಸಿರುವ ಚಿತ್ರ ಇದು ಅಲೆಲೆ ತುಂಟು ಕಣ್ಣ ಸುಂದರಿ ಸಾಂಗ್ ಹೇಳಿದೆ. ಇಷ್ಟ ಆದರೆ ಲೈಕ್ ಮಾಡಿ.
ಅಲೆಲೆ ತುಂಟು ಕಣ್ಣ ಸುಂದರಿ, ಅಲೆಲೆ ತುಂಟು ಕಣ್ಣ ಸುಂದರಿ, ಬ್ಯಾಡ ಇಂಥ ಚೆಲ್ಲಾಟ. ಅಲೆಲೆ ತಂಟೆ ಮಾಡೋ ಸುಂದರ, ಅಲೆಲೆ ತಂಟೆ ಮಾಡೋ ಸುಂದರ, ಗೊತ್ತು ನಿನ್ನ ಕಳ್ಳಾಟ. ನಮಸ್ಕಾರ ನಮಸ್ಕಾರ ನಮಸ್ಕಾರ, ಇದು ಕಾಮಿಡಿ ಟೈಮಾ? ಅಪಚಾರ ಅಪಚಾರ ಅಪಚಾರ, ಲವ್ ಮಾಡೋದು ಕ್ರೈಮಾ? ಗ್ರಹಚಾರ ಗ್ರಹಚಾರ ಗ್ರಹಚಾರ, ಒಮ್ಮೆ ನನ್ನ ನೋಡಮ್ಮ. ಆಚಾರ ಆಚಾರ ಆಚಾರ, ಅದು ಪ್ರೀತಿಗಿಲ್ಲಮ್ಮ. ಓ ಪೋರಿ ಚಕೋರಿ, ಬಿಡು ಜಂಜಾಟ. ಟಪೋರಿ ಕಚೋರಿ, ಬ್ಯಾಡ ಗುಂಜಾಟ, ಬಂತು ಎಂತ ಪೇಚಾಟ. ಅಲೆಲೆ ತಂಟೆ ಮಾಡೋ ಸುಂದರ, ಅಲೆಲೆ ತಂಟೆ ಮಾಡೋ ಸುಂದರ, ಗೊತ್ತು ನಿನ್ನ ಕಳ್ಳಾಟ. ಒತ್ತಾರ ಒತ್ತಾರ ಒತ್ತಾರ, ಬಿಸಿ ಕಾಪಿ ಕುಡಿತೀಯಾ? ಚಿತ್ತಾರ ಚಿತ್ತಾರ ಚಿತ್ತಾರ, ನನ್ನ ಚಿತ್ರ ಕಾಡ್ತೀಯಾ? ಸಿಂಧೂರ ಸಿಂಧೂರ ಸಿಂಧೂರ, ನನ್ನ ಹಣೆಗೆ ಇಡ್ತೀಯಾ? ಮಂದಾರ ಮಂದಾರ ಮಂದಾರ, ನನ್ನ ಜಡೆಗೆ ಮುಡಿಸ್ತೀಯಾ? ಜಾತ್ರೆಯಲ್ಲಿ ರಾತ್ರಿಲಿ ಕದ್ದು ಸೇರೋಣ, ಕತ್ಲಲ್ಲಿ ಹಿತ್ತಲಲ್ಲಿ ಮುದ್ದು ಮಾಡೋಣ, ಆಡೋ ನಿನ್ನ ಮುದ್ದಾಟ. ಅಲೆಲೆ ತಂಟೆ ಮಾಡೋ ಸುಂದರ, ಅಲೆಲೆ ತಂಟೆ ಮಾಡೋ ಸುಂದರ, ಗೊತ್ತು ನಿನ್ನ ಕಳ್ಳಾಟ. ಅಲೆಲೆ ತುಂಟು ಕಣ್ಣ ಸುಂದರಿ, ಅಲೆಲೆ ತುಂಟು ಕಣ್ಣ ಸುಂದರಿ, ಬ್ಯಾಡ ಇಂಥ ಚೆಲ್ಲಾಟ.
ಹಾಡು ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಶುಭರಾತ್ರಿ.